ಹಾಯ್ ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮಕ್ಕೆ ಪ್ರೀತಿಯ, ಅಭಿಮಾನದ, ಗೌರವದ ಸ್ವಾಗತವನ್ನ ಕೋರ್ತಾ ನಾನು ನಿಮ್ಮ ಶ್ರೇಯಾ ಸುಳ್ಯ. ಪ್ರತಿ ವಾರದಂತೆ ಇಂದೂ ಕೂಡ ಅದ್ಭುತವಾದಂತಹ ಪ್ರತಿಭೆಯ ಕಲಾಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆಯ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿನಿಂದ ಇಲ್ಲಿಯವರೆಗೆ ನೃತ್ಯ ಕ್ಷೇತ್ರದಲ್ಲಿ ಅಂದ್ರೆ ಭರತನಾಟ್ಯ ಆಗಿರ್ಬೋದು ಅಥವಾ ವೆಸ್ಟರ್ನ್ ಡಾನ್ಸ್ ಆಗಿರ್ಬೋದು, ಈ ಒಂದು ಕ್ಷೇತ್ರದಲ್ಲಿ ಹಲವಾರು ಕಡೆಗಳಲ್ಲಿ ಕಾರ್ಯಕ್ರಮವನ್ನ ನೀಡಿ ಅದೆಷ್ಟೋ ಜನರ ಮನಸ್ಸನ್ನ ಗೆದ್ದಿರುವಂತಹ ಅದ್ಭುತವಾದಂತಹ ಒಂದು ಡಾನ್ಸರ್ ಅಂತ ಹೇಳ್ಬೋದು. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಡಾನ್ಸರ್ ಬೇರೆ ಯಾರೂ ಅಲ್ಲ, ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆಯಾಗಿರುವಂತಹ ಪ್ರಕೃತಿ ಪಿ ಶೆಟ್ಟಿ ಅವರು. ಸೊ ಇವರು ಇಲ್ಲಿಯವರೆಗೆ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಇನ್ನು ಮುಂದೆ ಏನೆಲ್ಲ ಸಾಧನೆಯನ್ನ ಮಾಡ್ಲಿಕ್ಕಿದ್ದಾರೆ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋಣ ಬನ್ನಿ. ಎಸ್, ನಮಸ್ತೆ ಪ್ರಕೃತಿ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಆ್ಯಂಡ್ ಇವತ್ತು ನಮ್ಮ ವೀಕ್ಷಕರು ಪ್ರಕೃತಿಯವರ ಒಂದು ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ನೀವು ರೆಡಿ ಅಲ್ಲ?
ಹಾಂ, ರೆಡಿ.
ಎಸ್, ಮೊಟ್ಟ ಮೊದಲನೇದಾಗಿ ಪ್ರಕೃತಿಯವರು ಯಾವ ತರಗತಿಯಲ್ಲಿ ಕಲಿತಾ ಇದ್ದೀರಾ, ಅಂದ್ರೆ ಯಾವ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀರಾ ಅಂಡ್ ಯಾವ ವಿದ್ಯಾಸಂಸ್ಥೆಯಲ್ಲಿ ನಿಮ್ಮ ವಿದ್ಯಾಭ್ಯಾಸವನ್ನ ನಡೆಸ್ತಾ ಇದ್ದೀರಾ?
ನಾನು ಬೆಸೆಂಟ್ ವುಮೆನ್ಸ್ ಕಾಲೇಜ್ BCom first year ಕಲಿತಿದ್ದೇನೆ,
ಓಕೆ, ಇವಾಗ ಅಂದ್ರೆ ನೀವು ಡಿಗ್ರಿ ಮಾಡ್ತಾ ಇದ್ದೀರಾ, BCom ಅನ್ನ ಮಾಡ್ತಾ ಇದ್ದೀರಾ, ನನ್ನಕ್ಕಿಂತ ದೊಡ್ಡವರು ನಮ್ಮ ಅಕ್ಕ.
ಡಿಗ್ರಿ ಮಾಡ್ತೀನಿ.
ಸೊ ಎಸ್, ಹಾಗಾದ್ರೆ ಮೊಟ್ಟ ಮೊದಲನೇದಾಗಿ ಯಾವುದೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ?
ನಾನು ಕ್ಲಾಸಿಕಲ್ ಡ್ಯಾನ್ಸ್ ಮತ್ತು ವೆಸ್ಟರ್ನ್ ಕಲಿತಿದ್ದೇನೆ.
ಎಸ್, ನಾನು ಹೇಳಿದ ಹಾಗೆ ಕ್ಲಾಸಿಕಲ್ ಡ್ಯಾನ್ಸ್ ಆ್ಯಂಡ್ ವೆಸ್ಟರ್ನ್ ಅಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ.
ಹಾಂ
ಹಾಗಾದ್ರೆ ಏನೇ ಒಂದು ಸಾಧನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ, ಈಗ ಒಂದು ಡಾನ್ಸ್ ಅಲ್ಲಿ ಇದ್ದೇನೆ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಬೆನ್ನೆಲುಬಾಗಿ ಗುರುಗಳಿರ್ದೇ ಇರ್ತಾರೆ.
ಹಾಂ ಹ್ಞೂ.
ಆದ್ರಿಂದ ನಿಮ್ಮ ಗುರುಗಳ ಹೆಸರನ್ನ ತಿಳಿಸಿ.
ನನ್ನ ಗುರುಗಳಾದ ವಿದುಷಿ ಉಮಾ ಹೆಬ್ಬಾರ್ ಇವರು.
ಓಕೆ, ವಿದೂಷಿ ಉಮಾ ಹೆಬ್ಬಾರಿ ಇವರು ನಿಮ್ಮ ಗುರುಗಳು.
ಹಾಂ
ಅಂದ್ರೆ ಕ್ಲಾಸಿಕಲ್ ಡ್ಯಾನ್ಸಿಗೆ ನೀವು ಗುರುಗಳಾಗಿದ್ದಾರೆ.
ಹಾಂ ಹ್ಞೂ.
ಅಂದ್ರೆ ವೆಸ್ಟರ್ನಿಗೆ ಹೀಗೆ ಯೂಟ್ಯೂಬ್ ಅವ್ರ ಓಕೆ ಫೋನ್ ನೋಡಿ ನೋಡಿ ಕಲಿತಾ ಇದ್ದಾರೆ.
ವೆಸ್ಟರ್ನ್ ನಾನು ಹೀಗೆ ಹೀಗೆ ಯೂಟ್ಯೂಬಲ್ಲಿ ನೋಡಿ, ವೀಡಿಯೋಸ್ ಎಲ್ಲ ನೋಡಿ. ಹಾಂ,
ಓಕೆ, ಹಾಗಾದ್ರೆ ಈ ಒಂದು ಡಾನ್ಸ್ ಕ್ಷೇತ್ರಕ್ಕೆ ಬರಬೇಕು ಅಂತ ಹೇಳಿ ಆಸಕ್ತಿ ಹೇಗೆ ಬಂತು ಪ್ರಕೃತಿ ಅವರಿಗೆ?
ಅಂದರೆ ಅದನ್ನು ನೋಡಿ ನೋಡಿ ನನಗೆ ಸಹ ಒಂದು ಮಾಡಬೇಕು, ಒಂದು ಹೀಗೆ
ಓಕೆ, ಬೇರೆಯವರನ್ನ ನೋಡಿ ನಿಮ್ಗೆ ಎಸ್ ನಾನು ಮಾಡಬೇಕು, ನಾನು ಕೂಡ ಎಲ್ಲರಿಗೂ ಗುರುತಿಸಬೇಕು ನನ್ನನ್ನ ಅಂತ ಹೇಳೋಕೆ.
ಮಾಡಬೇಕು ಅನ್ನೋದು. ಹಾಂ.
ಹಾಗಾದ್ರೆ ನಿಮ್ಮ ಇನ್ಸ್ಪಿರೇಷನ್ ಯಾರು ನಿಮ್ಮ ಲೈಫಲ್ಲಿ? ಈಗ ಡಾನ್ಸ್ ಆಗಿರ್ಬೋದು, ಯಾವುದೇ ಒಂದು ಲೈಫಲ್ಲಿ ನಿಮಗೆ ಇನ್ಸ್ಪಿರೇಷನ್, ಇವರನ್ನ ನೋಡಿ ನಾನು ಕಲಿತಾ ಇದ್ದೇನೆ, ನನ್ನ ಲೈಫಲ್ಲಿ ಮುಂದೆ ಹೋಗ್ಬೇಕು ಅಂತ ಹೇಳಿದ್ರೆ?
ಹ್ಞೂ. ಡಾನ್ಸಲ್ಲಿ ನೋಡಬೇಕಾದ್ರೆ ನನ್ನ ಮ್ಯಾಮ್, ಮತ್ತು ಹೀಗೆ ಲೈಫಲ್ಲಿ ಅಂದರೆ ನನ್ನ ಪೇರೆಂಟ್ಸ್, ಅವರ ಹಾರ್ಡ್ ವರ್ಕ್ ನೋಡಿ ಎಲ್ಲ.
ಓಕೆ, ಎಸ್, ಓಕೆ, ಆದಷ್ಟು ಎಲ್ಲರ ಒಂದು ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ಅದು ತಂದೆ ತಾಯಿ. ಯಾರ ಇನ್ಸ್ಪಿರೇಷನ್ ತಂದೆ ತಾಯಿ ಆಗಿರ್ತಾರೆ ನೋಡಿ, ಅವರ ಲೈಫಲ್ಲಿ ಸಕ್ಸಸ್ ಬಂದೇ ಬರ್ತದೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಅವರು ಮಾಡುವಂಥ ಹಾರ್ಡ್ ವರ್ಕನ್ನು ನಾವು ನೋಡಿ ನಮ್ಮ ಜೀವನದಲ್ಲಿ ನಾವೇನೋ ಒಂದು ಸಾಧನೆಯನ್ನು ಮಾಡಬೇಕು ಆ್ಯಂಡ್ ಅವರ ಥರ ನಾವು ಬೆಳಿಬೇಕು ಅಂತ.
ಹ್ಞೂ. ನಾವು ಹ್ಞೂ ಹ್ಞೂ ಹ್ಞೂ.
ಆ್ಯಂಡ್ ನಿಮ್ಮ ಗುರುಗಳು ಎರಡೂ ಕೂಡ ತಂದೆ ಆ್ಯಂಡ್ ತಾಯಿ, ಆಮೇಲೆ ಗುರುಗಳು ಗುರುಗಳು ಅಂತ ಹೇಳ್ತಾ ಇದ್ದೀರಾ.
ತಾಯಿ ಗುರುಗಳು.
ಓಕೆ, ನೆಕ್ಸ್ಟ್ ನೀವು ಮೊಟ್ಟ ಮೊದಲನೇದಾಗಿ ಹತ್ತಿದ ವೇದಿಕೆ ಯಾವುದು? ಯಾಕೆ ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದು ನಮಗೆ ಒಂದು ಫಸ್ಟ್ ಸ್ಟೇಜ್ ಆಗಿರ್ತದೆ ಅಂಡ್ ಯಾವತ್ತೂ ಕೂಡ ನಮ್ಮ ಮನಸ್ಸಿನಲ್ಲಿ ತಲೆಯಲ್ಲಿರ್ತದೆ, ಎಸ್ ಇಲ್ಲಿಂದ ಮೇಲೆ ನನ್ನ ಒಂದು ಕಲಾ ಜರ್ನಿ ಶುರುವಾಯಿತು ಅಂತ.
ಹ್ಞೂ.
ಅದು ಡ್ಯಾನ್ಸೇ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಆಗಿರ್ಬೋದು. ಚಿಕ್ಕದಿರುವಾಗ ಫಸ್ಟ್ ಸ್ಟೇಜ್ ಅಂದ್ರೆ ಯಾವುದು?
ನನ್ನ ಚಿಕ್ಕದಿರುವಾಗ ಫಸ್ಟ್ ಸ್ಟೇಜ್ ತೊಕ್ಕೊಟ್ಟಿನಲ್ಲಿ ಕೃಷ್ಣ ವೇಷ ಇದು ಹಾಕಿದ್ದೆ.
ಓಕೆ ಓಕೆ, ಹಾಗಾದ್ರೆ ಕೃಷ್ಣ ವೇಷದ ಮೂಲಕ, ನನ್ನ ರೀತಿಯ ಕೃಷ್ಣ ವೇಷದ ಮೂಲಕ ನೀವು ಮೊಟ್ಟ ಮೊದಲನೇದಾಗಿ ವೇದಿಕೆಗೆ ಬಂದ್ರೆ ಎಷ್ಟನೇ ಏಜಲ್ಲಿ?
ಅದೇ ನನ್ನ ಮೊಟ್ಟ ಮೊದಲ. ಹ್ಞೂ ಹ್ಞೂ. ಹಾಂ, ವೇದಿಕೆ ಮಾಡಿ. ಫಿಫ್ತ್.
ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲಿ. ಅಂದ್ರೆ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ನಿಮ್ಮ ಒಂದು ಕಲಾ ಜರ್ನಿ ಮುಂದುವರಿತಾ ಬಂತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ.
ಹಾಗಾದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ತಂದೆ ತಾಯಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ನಾನು ಎಂತ ಮಾಡಬೇಕಾದ್ರೂ ನನ್ನ ತಂದೆ ತಾಯಿ ಸಪೋರ್ಟೇ ಇದ್ದಾರೆ. ಅಂದರೆ ನನಗೆ ಯಾವುದರಲ್ಲಿ ಆಸಕ್ತಿ ಜಾಸ್ತಿ ಅದಕ್ಕೇ ತುಂಬ ಸಪೋರ್ಟ್ ಮಾಡ್ತಾರೆ. ಇದೇ ಮಾಡು ಅದೇ ಮಾಡು ಅಂತ ಹೇಳುವುದಿಲ್ಲ. ಲೈಕ್ ನಿನಗೆ ಯಾವುದ್ರಲ್ಲಿ ಇಷ್ಟ ಉಂಟು, ಯಾವುದ್ರಲ್ಲಿ ಮಾಡ್ತೀಯ ಅದನ್ನೇ ಸಪೋರ್ಟ್ ಮಾಡ್ತಾರೆ.
ಓಕೆ, ಹಾಗಾದ್ರೆ ಅವರು ಅಂದ್ರೆ ಯಾವ್ದಕ್ಕೂ ಕೂಡ ಪ್ರೆಷರ್ ಹಾಕುದಿಲ್ಲ, ನೀನು ಇದನ್ನೇ ಕಲಿಬೇಕು, ಇದೇ ಮಾಡು ಅಂತ.
ಹ್ಞೂ ಹ್ಞೂ
ಪ್ರಕೃತಿಯವರು ಯಾವ್ದನ್ನ ನಾನು ಮಾಡ್ತೇನೆ ಅಂತ ಹೇಳ್ತಾರೆ, ಅದಕ್ಕೆ ಅವ್ರು ಯಾವತ್ತೂ ಕೂಡ ಸಪೋರ್ಟ್ ಆಗಿದ್ದಾರೆ ಅಂತ.
ಹ್ಞೂ. ಅದಕ್ಕೆ ಸಪೋರ್ಟ್.
ಹಾಗಾದ್ರೆ ತಂದೆ ತಾಯಿಯವರು ನಿಮ್ಗೆ ತುಂಬಾ ಸಪೋರ್ಟ್ ಇದ್ದಾರೆ. ಹಾಗಾದ್ರೆ ಕಾಲೇಜಲ್ಲಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ? ಈಗ ಪ್ರೋಗ್ರಾಮ್ಸ್ಗಳಿಗೆಲ್ಲ ಬರಬೇಕು ಅಂತ ಹೇಳಿದ್ರೆ ಒಮ್ಮೊಮ್ಮೆ ರಜೆ ಆಗ್ಬೇಕಾಗ್ತದೆ.
ಹ್ಞೂ
ಎಲ್ಲ ಪ್ರೋಗ್ರಾಮ್ಗಳು ರಜೆಯಲ್ಲೇ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ಗಳು ಎಕ್ಸಾಮ್ ಟೈಮಲ್ಲೂ ಬೀಳುವುದುಂಟು ಅಥವಾ ಹೀಗೆ ಕ್ಲಾಸ್ ಟೈಮಲ್ಲೂ ಕೂಡ ಬೀಳುವುದುಂಟು.
ಹ್ಞೂ ಹ್ಞೂ ಹ್ಞೂ
ಆಗ ಕಾಲೇಜಲ್ಲಿ ಲೆಕ್ಚರರ್ಸ್ ಆಗಿರ್ಬೋದು ಅಥವಾ ಕಾಲೇಜ್ ಅವರು ಹೇಗೆ ಸಪೋರ್ಟ್ ಮಾಡ್ತಾರೆ?
ಹ್ಞೂ. ನಾನು ಒಂದು ಭರತನಾಟ್ಯ ಕಲಿತಿದ್ದೇನೆ ಅಂತ ಹೇಳಿ ಲೆಕ್ಚರ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ರಜೆ ಕೊಡಲಿಕ್ಕೆ ಇಷ್ಟಪಡ್ತಾರೆ, ಅಂದರೆ ಕೊಡ್ತಾರೆ ಹಾಗೆ.
ಓಕೆ, ಕೊಡ್ತಾರೆ. ಓಕೆ, ಹಾಗಾದ್ರೆ ಕಾಲೇಜಲ್ಲೂ ಕೂಡ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಗಾದ್ರೆ ಮೊದಲು ಸ್ಕೂಲ್ ಟೈಮ್ನ ಬಗ್ಗೆ ಕೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ನೀವೀಗ ಡಿಗ್ರಿಯಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಆ 10th ಅಂತ ಹೇಳುವಂಥ ಒಂದು ಬರ್ಡನನ್ನು ಕಳೆದೇ ಬಂದಿರ್ತೀರಾ ನೀವು ಅಲ್ವಾ?
ಹ್ಞೂ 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 ಹ್ಞೂ.
ಸೊ ಆ 10th ಅಂತ ಹೇಳುವಂಥ ಒಂದು ಟೈಮ್ ಹೇಗಿತ್ತು? ಸ್ಕೂಲಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು?
ಆದಾಗ ಕೊರೋನಾ ಬಂದಿತ್ತು, ಅದೇ ನನಗೆ ಜಾಸ್ತಿ time spend ಮಾಡಲಿಕ್ಕೆ ಇರಲಿಲ್ಲ.
ಓ, ಕೊರೋನಾ ಬ್ಯಾಚ್. Okay okay
ಹಾಗೆ ಆನ್ಲೈನ್ ಥ್ರೂ ಆನ್ಲೈನ್ ಕ್ಲಾಸಲ್ಲೇ ಇದು ಮಾಡ್ತಿದ್ವಿ ಹಾಗೆ.
okay. ಹಾಂ, ಹಾಗಾದ್ರೆ ನಾನು ಬರುವಂತಹ ಎಲ್ಲ ಪ್ರತಿಭೆಗಳ ಜೊತೆ ಕೇಳುವಂತಹ ಒಂದು ಪ್ರಶ್ನೆ, ಕೊರೋನಾ ಟೈಮ್ ಅಂದ್ರೆ ಈಗ ಮಳೆ ಆಗಿರ್ಬೋದು, ಈಗ ಮಳೆಗೆ ನೀವು ಡಿಗ್ರಿ ಬಿಡಿ, ನಿಮಗೆ ರಜೆ ಸಿಗೋದಿಲ್ಲ, ಬೇಸರದ ವಿಷಯ.
<laughs>
ಸೊ ಕೊರೋನಾ ಟೈಮಲ್ಲೆಲ್ಲ ಆದರೆ ನಮಗೆ ತುಂಬ ರಜೆ ಸಿಗ್ತಾ ಇತ್ತು. ಒಮ್ಮೊಮ್ಮೆ ಆನ್ಲೈನ್ ಕ್ಲಾಸಸ್ಗಳು ಕೂಡ ಆಗ್ತಾ ಇರಲಿಲ್ಲ. ಒಂದು ಇಷ್ಟು ಟೈಮ್ ಅಂತ ಹೇಳಿದರೆ ಅಲ್ಲಿ ಆನ್ಲೈನ್ ಕ್ಲಾಸ್ಗಳು ಕೂಡ ಆಗ್ತಾ ಇರಲಿಲ್ಲ.
ಹ್ಞೂ.
ಆದ್ರಿಂದ ಪ್ರಕೃತಿಯವರು ಆ ಟೈಮಲ್ಲಿ ಹೇಗೆ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರಿ, ಏನು ಮಾಡ್ತಾ ಇದ್ರಿ?
ಆನ್ಲೈನ್ ಕ್ಲಾಸ್ ಮಾಡ್ತಿದ್ರು, ಮತ್ತು ಫ್ಯಾಮಿಲಿ ತುಂಬ ಒಟ್ಟಿಗೆ ಇದ್ವಿ, ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ.
ಎಸ್, ಓಕೆ,
ಅಂದರೆ ಆ ಒಂದು ಕೊರೋನಾ ಇತ್ತು ಅಂತ ಒಂದು ಕ್ಷಣಕ್ಕೆ ಮರ್ತೋಗ್ತಿದ್ವಿ ಹಾಗೆ.
ಹೌದು. ಅದೇ ಎಲ್ಲರೂ ಹೇಳುವಂಥದ್ದು ಒಂದು ಸಾವು ನೋವುಗಳು ಮತ್ತೊಂದು ಕಡೆ ತುಂಬ ಬೇಸರದ ವಿಷಯ. ಆದರೆ ಅಲ್ಲಿ ನಾವೀಗ ಹಳ್ಳಿಯಲ್ಲಿರುವವರಿಗೆ ಎಲ್ಲ ನಮ್ಮ ದೂರ ದೂರದಲ್ಲಿ ಇದ್ದಂಥ ನಮ್ಮ ಮನೆಯವರೆಲ್ಲ ಆ ಒಂದು ಕೊರೋನಾ ಟೈಮಲ್ಲಿ ಒಟ್ಟಾಗಿ ನಾವೆಲ್ಲ ಜೊತೆಯೆಲ್ಲ ಇರ್ತಾ ಇದ್ವಿ.
ಹಾಂ.
ಸೊ ಅದೊಂದು ಒಳ್ಳೆ ಮೆಮೊರೀಸ್ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇವಾಗ ಎಲ್ಲರೂ ಕೂಡ ದೂರ ದೂರದ್ರಲ್ಲಿ ಇರೋದ್ರಿಂದ ಆ ಒಂದು ಸಮಯದಲ್ಲಿ ಎಲ್ಲರೂ ಒಟ್ಟಾಗ್ತಾ ಇದ್ರು ಅಂತ.
ಹ್ಞೂ
ಆದ್ರಿಂದ ಪ್ರಕೃತಿಯವರು ಸುಂದರವಾಗಿ ಹಾಡನ್ನ ಹಾಡ್ತಾರೆ ಅಂತ ಕೂಡ ಗೊತ್ತು. ಆದ್ರಿಂದ ನಿಮಗೆ ಇಷ್ಟವಾಗಿರುವಂತಹ ಹಾಡು ಒಂದು 3 ಸಾಲು ಅಥವಾ 4 ಸಾಲು ನಮ್ಮ ವೀಕ್ಷಕರಿಗಾಗಿ ಹಾಡಬೇಕಾಗಿ ವಿನಂತಿ.
ಹ್ಞೂ.
जो तू नहीं तो ऐसा मैं चेहरा के जिसकी खूबसूरत मात पड़ी हूँ, ऐसा मैं दरिया जो बहना ना जाए। जो तू नहीं तो ऐसा मैं चेहरा के जिसकी खूबसूरत मात पड़ी हूँ, ऐसा मैं दरिया जो बहना ना जाए।
ಎಸ್, ಡಾನ್ಸನ್ನು ಎಷ್ಟು ಚೆನ್ನಾಗಿ ಮಾಡ್ತೀರೋ ಅದೇ ರೀತಿ ಸಾಂಗನ್ನು ಕೂಡ ತುಂಬ ಚೆನ್ನಾಗಿ ಹಾಡ್ತೀರಾ. ಆ್ಯಂಡ್ ಮುಂದೆ ಫ್ಯೂಚರಿಗೂ ಕೂಡ ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
ಆ್ಯಂಡ್ ಒಂದು ಡಾನ್ಸರ್ ಅಂದ ಮೇಲೆ ಕಾಂಪಿಟೇಷನ್ಸ್ಗಳಿಗೆ ಹೋಗುವಂಥದ್ದು, ಪ್ರೋಗ್ರಾಮ್ಗಳಿಗೆ ಹೋಗುವಂಥದ್ದು ಅಂತ ಹೇಳಿದರೆ ಅದು ಕಾಮನ್.
ಹ್ಞೂ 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 ಹ್ಞೂ.
ಆದ್ದರಿಂದ ಪ್ರಕೃತಿಯವರು ಯಾವುದೋ ಕಾಂಪಿಟೇಷನಿಗೆ ಹೋಗಿದ್ರೆ ಅಥವಾ ಅಲ್ಲಿದೊಂದು ನೆನಪನ್ನು ಹೇಳ್ಕೊಳ್ಬೋದು, ಅಲ್ಲಿದೊಂದು ಎಕ್ಸ್ಪೀರಿಯನ್ಸನ್ನು ಹೇಳಬೇಕು ಅಂತ ಹೇಳಿದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕಾಂಪಿಟೇಷನ್ ಅಂದರೆ ನಾನು ಕಾಲೇಜ್ ಕಾಂಪಿಟೇಷನಿಗೆ ಹೋಗ್ತಿದ್ದೆ.
ಓಕೆ.
ಈಗ ಎಲ್ಲಿಗಾದರೂ ಹೇಳಿದರೆ ಅಲ್ಲಿಗೆ ಹೋಗ್ತೇನೆ ಅಷ್ಟೇ.
ಸೊ ಕಾಲೇಜ್ ಸೈಡಿಂದ ತುಂಬ ಕಾಂಪಿಟೇಷನ್ ಪ್ರೈಸಸ್ಗಳು, ಎಸ್, ಪ್ರೈಸಸ್ಗಳು ಕೂಡ ತುಂಬ ಸಿಕ್ಕಿದೆ.
ಕಾಲೇಜ್ ಸೈಡಿಂದ ಕಾಂಪಿಟೇಷನ್. ಹಾಂ. ಹ್ಞೂ
ಅಂದರೆ ಇನ್ನು ಮುಂದಕ್ಕೂ ಕೂಡ ದೊಡ್ಡ ದೊಡ್ಡ ಸ್ಟೇಜಸ್ಗಳಿಗೆ ಹೋಗುವಂಥ ಆಪರ್ಚುನಿಟಿ ನಿಮಗೆ ಸಿಗಲಿ ಅಂತ ನಮ್ಮೆಲ್ಲರ ಪರವಾಗಿ ನಿಮಗೆ ಕೇಳ್ಕೊಳ್ತಾ ಇದ್ದೇವೆ.
ಹ್ಞೂ.
ಆ್ಯಂಡ್ ಮುಂದೆ ನಿಮ್ಮ ಪ್ರಕಾರ, ಪ್ರಕೃತಿಯವರ ಪ್ರಕಾರ ಲೈಫ್ ಅಂದರೆ ಏನು?
ಲೈಫ್ ಅಂದರೆ ನಾನೆಂಥದ್ದೊಂದು ಸಾಧನೆ ಮಾಡಬೇಕು ಎಂದು ಒಂದು ಎಂಥದ್ರಿಂದ ಅಚೀವ್ ಮಾಡಬೇಕು ಅನ್ನೋದೊಂದು ತುಂಬ
ಅಂದರೆ ಹುಟ್ಟಿದ ಮೇಲೆ, ಮಾನವನಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಅಚೀವ್ ಮಾಡಿ ಹೋಗಬೇಕು ಅಂತ ಹೇಳುವಂಥದ್ದು ಅಲ್ವಾ?
ಮೇಲೆ ಅಚೀವ್ ಮಾಡಬೇಕು. ಹ್ಞೂ
ಎಸ್, ನಿಜವಾಗ್ಲೂ ಒಂದು ಅದ್ಭುತವಾದಂಥ ಮಾತು. ಯಾಕೆ ಅಂತ ಹೇಳಿದರೆ, ನಾವೇನೋ ದೇವರು ಒಂದು ಒಳ್ಳೆಯ ಜೀವನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರೆ ಖಾಲಿಯಾಗಿ ಬಂದು ಹೋಗುವ ಬದಲು ಆ ಒಂದು ಲೈಫ್ ಅಂತ ಹೇಳುವಂತಹ ವಿಚಾರದಲ್ಲಿ ಒಳಗೆ ಒಂದು ಅದ್ಭುತವಾದಂತಹ ಸಾಧನೆ ಅಂತ ಹೇಳುವಂಥದ್ದನ್ನು ಕೆತ್ತಿ ಹೋಗಬೇಕು ಅಂತ ಅಲ್ವಾ?
ಹ್ಞೂ
ಎಸ್, ಆದ್ರಿಂದ ಈಗ ನೀವು ಹೇಳಿದ್ರಿ ನಿಮ್ಮ ಸ್ಕೂಲಲ್ಲೂ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ರು, ಪೇರೆಂಟ್ಸ್ ಅಂತೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಆ್ಯಂಡ್ ಕಾಲೇಜ್ ಫ್ರೆಂಡ್ಸ್ನ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ. ಫ್ರೆಂಡ್ಸ್ ಸಹ ತುಂಬ ಸಪೋರ್ಟ್ ಮಾಡ್ತಾರೆ. ನಿನಗೆ ಆಗುದಿಲ್ಲ ಅಂತ ಹೇಳುದಿಲ್ಲ, ನಿನಗೆ ಆಗ್ತದೆ ಮಾಡು, ಟ್ರೈ ಮಾಡು, ಅಟ್ಲೀಸ್ಟ್ ಟ್ರೈ ಆದರೂ ಮಾಡು ಅಂತ ಹೇಳ್ತಾರೆ.
ಓಕೆ, ಹಾಗಾದರೆ ಫ್ರೆಂಡ್ಸ್ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಂ.
ಸೊ ಇವಾಗ ನಾವು ರಜೆ ಆದರೂ ಕೂಡ ಏನೋ ಒಂದು ನೋಟ್ಸ್ ಕಂಪ್ಲೀಟ್ ಆಗಲಿಲ್ಲ ಆರ್ ಯಾವುದೋ ಒಂದು ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂತ ಹೇಳಿದರೆ ಒಮ್ಮೊಮ್ಮೆ ಲೆಕ್ಚರರ್ಸ್ ಹೇಳೋದಕ್ಕಿಂತ ನಮ್ಮ ಫ್ರೆಂಡ್ಸ್ ಹೇಳೋದು ತುಂಬ ಅರ್ಥ ಆಗ್ತದೆ.
ಹ್ಞೂ. ಫ್ರೆಂಡ್ಸ್ನವರು.
ಆದ್ದರಿಂದ ಆ ಫ್ರೆಂಡ್ಸ್ನ ಹೆಸರನ್ನು ಕೂಡ ಹೇಳಿ.
ಹೌದಾ. ನನ್ನ ಫ್ರೆಂಡ್ಸ್ 3 ಜನ ಇದ್ದಾರೆ, ರಕ್ಷಿತಾ, ಚರಿತಾ ಮತ್ತು ಅದಿಶ್ರೀ ಅಂತ.
ಓಕೆ ಓಕೆ
ತುಂಬ ಹೆಲ್ಪ್ ಮಾಡ್ತಾರೆ. ನೋಟ್ಸ್ ಕಂಪ್ಲೀಟಿಗೆ ಏನಾದರೂ ಇದ್ದರೆ ಫೋಟೋಸ್ ತೆಗೆದು ಕಳಿಸ್ತಾರೆ ಹಾಗೆ.
ಓಕೆ, ಹಾಗಾದರೆ ಈಗ ಫ್ರೆಂಡ್ಸ್ಗೂ ಕೂಡ ತುಂಬ ಖುಷಿ ಆಗಿರುತ್ತೆ.
ಹೌದು.
ಯಾಕೆ ಅಂತ ಹೇಳಿದರೆ ನೋಡಿ, ನಾನು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಪ್ರಕೃತಿ ಹೋಗಿ ಇವತ್ತು ನನ್ನ ಹೆಸರನ್ನ ಹೇಳಿದ್ಲು ಅಂತ. ಸೊ ತುಂಬ ಖುಷಿ ಆಗ್ತದೆ.
ಹೌದು.
ಹಾಗಾದರೆ ಈಗ ನೀವು ಹೇಳಿದ್ರಿ ಇಲ್ಲಿ ಲೈಫಲ್ಲಿ ನಿಮಗೆ ಯಾರೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಸ್ಕೂಲ್, ಕಾಲೇಜ್, ಫ್ಯಾಮಿಲಿ ಎಲ್ಲರೂ ಕೂಡ, ಫ್ರೆಂಡ್ಸ್ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾದರೆ ಮುಂದೆ ಯಾರೋ ಒಬ್ಬರು ಬೆನ್ನ ಹಿಂದೆ ನಿಂತ್ಕೊಂಡು, ಅಂದರೆ ನಮಗೆ ಎಷ್ಟೋ ಜನರಿಗೆ ಮುಂದೆ ಬಂದು ತೋರಿಸಿಕೊಳ್ಳೋದಿಲ್ಲ ಅವರು, ನಾವು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಅಂತ. ಎಲ್ಲಿ ಕೂಡ ಈಗ ಪ್ರಕೃತಿಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೇನೆ ಅಂತ, ಆದರೂ ಬೆನ್ನ ಹಿಂದೆ ನಿಂತುಕೊಂಡು ಅವರ ಕೈಯಲ್ಲಿ ಆಗುವಷ್ಟು ಸಹಾಯವನ್ನು ಎಷ್ಟೋ ಜನ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಇವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಇವರ ಹೆಸರನ್ನು ನಾನು ಇವತ್ತು ಹೇಳಲೇಬೇಕು ಅಂತ ಇದ್ರೆ ಪ್ರಕೃತಿಯವರು ಯಾರ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ. ನಾನು ನನ್ನ ಆಂಟಿಯ ಹೆಸರು ಹೇಳ್ತೇನೆ, ಬಬಿತಾ ಅಲ್ವಾ, ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ನಾವೆಲ್ಲಿಗಾದರೂ ಹೋಗಬೇಕಾದ್ರೆ ಅವರ ಜೊತೆಗೆ ಹೋಗಿ ಬರುವುದು ಎಲ್ಲ ನಾವು ಅವರ ಜೊತೆನೇ ಮಾಡ್ತೇವೆ.
ಓಕೆ, ಹಾಗಾದ್ರೆ ಬಬಿತಾ ಆಂಟಿ ಅವರು ಪ್ರಕೃತಿಯವರಿಗೆ ಬೆನ್ನೆಲುಬಾಗಿ ಯಾವತ್ತೂ ಸಪೋರ್ಟಿಂಗ್ ಅಲ್ಲಿ ಇದ್ರು ಅಂತ.
ಹ್ಞೂ. ಮತ್ತು ಗಣೇಶ್ ಅಂಕಲ್ ಸಹ.
ಗಣೇಶ್ ಅಂಕಲ್ ಅವರು, ಸೊ ಅವರಿಗೂ ಈಗ ತುಂಬಾ ಖುಷಿ ಆಗ್ತದೆ.
ಹಾಂ.
ಸೊ ನೋಡಿ, ಅವರು ಯಾವುದೇ ಒಂದು ರಿಟರ್ನ್ ಅನ್ನ ಬಯಸದೆ ನಿಮ್ಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ.
ಸೊ ಅವರು ಸಪೋರ್ಟ್ ಮಾಡಿದಕ್ಕೆ ನೀವು ನೀಡುವಂತಹ ಒಂದು ಗಿಫ್ಟ್ ಅಂತ ಹೇಳಿದ್ರೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಬಂದು ಅವರ ಹೆಸರನ್ನು ಹೇಳುವಂಥದ್ದು. ಸೊ ಈಗ ಈ ಒಂದು ಇಂಟರ್ವ್ಯೂ ಅನ್ನ ಅವರು ವೀಕ್ಷಿಸುವಾಗ ಅವರಿಗೂ ಕೂಡ ತುಂಬಾ ಖುಷಿ ಆಗ್ತಿರ್ತದೆ. ಯಾಕೆಂತ ಹೇಳಿದ್ರೆ ಪ್ರಕೃತಿಗೆ ನಾವು ಸಪೋರ್ಟ್ ಮಾಡಿದಕ್ಕೆ ಇವತ್ತು ಹೋಗಿ ಅವಳು ನಮ್ಮ ಹೆಸರನ್ನ ಹೇಳಿದ್ರು ಅಂತ ಅಲ್ವಾ.
ಹ್ಞೂ.
ಸೊ ಎಸ್, ಮುಂದಕ್ಕೆ ಪ್ರಕೃತಿಯವರು ಈ ಎಜುಕೇಶನ್ ಎಲ್ಲ ಮುಗಿಸಿದ ಮೇಲೆ ಲೈಫಲ್ಲಿ ಏನಾಗಬೇಕು ಅಂತ ಆಸೆ ಇದೆ?
ನನಗೆ ಒಂದು ಡಾನ್ಸ್ ಕ್ಲಾಸ್ ಓಪನ್ ಮಾಡಬೇಕು, ನಾನೇ ಒಂದು ಮಕ್ಕಳಿಗೆ ಕಲಿಸಬೇಕು ಅಂತ ಅನ್ನೋದು ನನಗೆ ಒಂದು ತುಂಬ ಆಸೆ.
ಓಕೆ, ಹಾಗೆ ನೀವು ಒಂದು ಡಾನ್ಸರ್ ಆಗಿರೋದ್ರಿಂದ ಮುಂದೆ ಒಂದು ದಿನ ಡಾನ್ಸ್ ಕ್ಲಾಸನ್ನು ಇಟ್ಟು ಅದೆಷ್ಟೋ ಮಕ್ಕಳಿಗೆ ಡಾನ್ಸನ್ನು ಕಲಿಸಬೇಕು ಅಂತ ಆಸೆ ಇದೆ ಅಲ್ವಾ.
ಹೌದು.
ಸೊ ಆದ್ರಿಂದ ಆ ಕನಸುಗಳು ಕೂಡ ಆದಷ್ಟು ಬೇಗ ಈಡೇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಎಲ್ಲ ಒಂದು ವೀಕ್ಷಕರಿಗೆ ಯಾವುದೇ ಒಂದು ಪ್ರತಿಭೆ ಬಂದರೂ ಕೂಡ ಅವರ ಮನಸ್ಸಲ್ಲಿ ಬರುವಂತಹ ಒಂದು ಪ್ರಶ್ನೆ, ಇವರ ಡೈಲಿ ರುಟೀನ್ ಹೇಗಿರ್ತದೆ ಅಂತ.
ಹ್ಞೂ.
ಆದ್ರಿಂದ ಪ್ರಕೃತಿಯವರ ಡೈಲಿ ರುಟೀನ್ ಹೇಗಿದೆ?
ಕಾಲೇಜಿಂದ ಬರ್ತೇನೆ, ಎಂತಾದ್ರು ವರ್ಕ್.
ಬೆಳಿಗ್ಗೆಯಿಂದ ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಬೆಳಿಗ್ಗೆ 5 ಗಂಟೆಗೆ ಏಳ್ತೇನೆ.
ಓಕೆ
ನಾನು kerala ದಿಂದ ಬರುವುದಂದರೆ ಬೇಗ ಎದ್ದೇಳಬೇಕು, ಟ್ರಾವೆಲಿಂಗ್ ಉಂಟು ತುಂಬ.
ಓಕೆ ಓಕೆ ಓಕೆ,
ಮತ್ತು ಕಾಲೇಜಲ್ಲಿ ಹೋಗ್ತೇನೆ, ಮತ್ತು ಕಾಲೇಜ್ ಬರ್ತೇನೆ, ಎಂಥದ್ದು ವರ್ಕ್ ಇದ್ದರೆ ಮಾಡ್ತೇನೆ, ಮತ್ತು ಮೈಂಡ್ ಫ್ರೀ ಮಾಡಲಿಕ್ಕೆ ಡಾನ್ಸ್ ಮಾಡ್ತೇನೆ.
ಹಾಗೆ ಡೈಲಿ ರುಟೀನ್ ಆಗಿದೆ ನಿಮ್ಮದು.
ಹಾಗೆ ಡೈಲಿ ರೂಟೀನ್. ಹಾಂ, ಎಜುಕೇಷನ್, ಟ್ರಾವೆಲ್ ಎಲ್ಲ ಮಿಕ್ಸ್.
ಡ್ಯಾನ್ಸು, ಎಜುಕೇಷನ್, ಟ್ರಾವೆಲ್ ಎಲ್ಲವೂ ಕೂಡ ಇದೆ.
ಹಾಂ,
ಹಾಗಾದರೆ ನೀವು ಡ್ಯಾನ್ಸ್ ಕ್ಲಾಸಿಗೆ ಯಾವ ದಿನ ಹೋಗ್ತಾ ಇರ್ತೀರಾ?
ಸಂಡೇ ಹೋಗ್ತೇನೆ, ಸಂಡೇ ಸಂಡೇ.
ಸಂಡೇ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀರಾ?
ಹ್ಞೂ.
ಅದು ಟೈಮ್
ಟೈಮ್ 9:30 to 10:30 ಹಾಗೆ ಇರ್ತದೆ.
9:30.
ಹಾಂ.
ನಾನು ಯಾಕೆ ಕೇಳ್ತೇನೆ ಅಂತ ಹೇಳಿದರೆ ಎಲ್ಲರಿಗೂ ಆಗ್ತದೆ, ಓ ಇಷ್ಟು ಸಾಧನೆಯನ್ನು ಮಾಡ್ತಾ ಇದ್ದಾರೆ, ಇಷ್ಟು ಪರ್ಫಾರ್ಮೆನ್ಸನ್ನು ನೀಡ್ತಾರೆ, ಹಾಗಾದರೆ ಇವರು ಎಜುಕೇಷನನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತಾರಪ್ಪ, ಎಷ್ಟೆಷ್ಟು ಟೈಮಿಗೆ ಕ್ಲಾಸ್ಗಳನ್ನು ಅಟೆಂಡ್ ಆಗ್ತಾರೆ ಅಂತ ಹೇಳುವಂತಹ ಎಲ್ಲ ಒಂದು ಕ್ವೆಶನ್ಸ್ಗಳು ಅವರ ತಲೆಯಲ್ಲಿರ್ತದೆ.
ಹ್ಞೂ. ಹ್ಞೂ.
ಸೊ ಆದ್ರಿಂದ ನಾನು ಈ ಒಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಸೊ ಮುಂದೆ ನೀವಿವತ್ತು ಈ ಒಂದು ಇಷ್ಟೊಂದು ಪ್ರೋಗ್ರಾಮ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದೀರಾ, ಅದೆಷ್ಟೋ ಸ್ಟೇಜಲ್ಲಿ ಹೋಗಿ ಡಾನ್ಸ್ ಪರ್ಫಾರ್ಮೆನ್ಸನ್ನು ನೀಡಿದ್ದೀರಾ, ಇವತ್ತು ಅಭಿಮತ ವಾಹಿನಿಯ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಅಂತ ಹೇಳಿದರೆ ಮುಖ್ಯವಾದಂತಹ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಪದ್ಮಶ್ರೀ ಭಟ್ ಮೇಡಮ್ ಅವರಲ್ವಾ. ಸೊ ಆದ್ರಿಂದ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡಕ್ಕೂ ಹಾಗೂ ಪದ್ಮಶ್ರೀ ಭಟ್ ಮೇಡಮ್ ಅವರಿಗೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ವಾಯ್ಸ್ ಆಫ್ ಆರಾಧನೆ ಎಂಬುದೊಂದು ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವಂಥ ಒಂದು ಉತ್ತಮವಾದ ಸಂಸ್ಥೆಯಾಗಿದೆ. ಇಲ್ಲಿ ಯಾವ ಎಲ್ಲ ಕಲಾವಿದರಿಗೂ ಕೂಡ ಬರ್ಬೋದು, ಎಲ್ಲೂ ಭೇದ ಭಾವ ಮಾಡುವುದಿಲ್ಲ. ಹಾಗೆ.
ಎಸ್,
ಮತ್ತು ಮ್ಯಾಮ್ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಕೈಂಡ್ ಇದ್ದಾರೆ.
ಎಲ್ಲರಿಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಎಸ್, ನಿಮ್ಮಂತಹ ಪ್ರತಿಭೆ ಇರುವಂತಹ ಪ್ರತಿಭಾನ್ವಿತರಿಗೆ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಆಗಲಿ, ಪದ್ಮಶ್ರೀ ಮೇಡಮ್ ಅವರಾಗಲಿ ಯಾವತ್ತೂ ಕೂಡ ಸಪೋರ್ಟಿವ್ ಆಗಿರ್ತಾರೆ, ಯಾವತ್ತೂ ಕೂಡ ಬಿಟ್ಟು ಕೊಡುವುದೇ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಆ್ಯಂಡ್ ಮುಂದಕ್ಕೆ ಇವತ್ತು ಇಂತಹ ಒಂದು ಆಪರ್ಚುನಿಟಿಯನ್ನು ಪದ್ಮಶ್ರೀ ಭಟ್ ಮೇಡಮ್ ಅವರು ನಿಮಗೆ ಕೊಡಬೇಕು ಅಂತ ಹೇಳಿದರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ಎಷ್ಟೋ ಪ್ರತಿಭೆಗಳಿಗೆ ಈ ಪ್ರತಿಭಾ ಚುಕ್ಕಿಗಳು, ಪ್ರತಿಭಾ ಲೋಕ ಅಂತ ಹೇಳುವಂತಹ ಅದ್ಭುತವಾದಂತಹ ಕಾರ್ಯಕ್ರಮನ ನೀಡ್ತಾ ಬರ್ತಿರುವಂತಹ ನಮ್ಮ ಅಭಿಮತ ವಾಹಿನಿ ಹಾಗೂ ತಂಡದ ಸರ್ವ ಸದಸ್ಯರು.
ಹ್ಞೂ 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 ಹಾಂ ಹಾಂ ಅಭಿಮತ ವಾಹಿನಿ ನೋಡುವವರಿಗೂ ನನಗೂ ಹೃತ್ಪೂರ್ವಕ ಧನ್ಯವಾದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಓಕೆ, ವೀಕ್ಷಕರಿಗೂ ಹಾಗೆ ತಂಡದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ, ಏನೇ ಇದು ಇದ್ರೂ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ, ಹಾಗಾದ್ರೆ ಈ ಒಂದು ಕಾರ್ಯಕ್ರಮವನ್ನು ಅದೆಷ್ಟೋ ಮಕ್ಕಳು ನೋಡ್ತಾ ಇರ್ತಾರೆ ಅಥವಾ ಅದೆಷ್ಟೋ ಪೇರೆಂಟ್ಸ್ನವರು ಕೂಡ ನೋಡ್ತಾ ಇರ್ತಾರೆ. ಆದ್ರಿಂದ ಆ ಒಂದು ಪ್ರತಿಭೆಯನ್ನು ಹೊಂದಿರುವಂತಹ ನೀವು ಒಂದು ಮಕ್ಕಳಿಗೆ ಆಗಿರ್ಬೋದು, ಪೇರೆಂಟ್ಸಿಗೆ ಆಗಿರ್ಬೋದು, ಏನೋ ಒಂದು ಕಿವಿ ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ ನೀವೊಂದು ಡಾನ್ಸರ್ ಆಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ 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 ಡಾನ್ಸರ್ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು ಅಂತ ಹೇಳ್ತೇನೆ ಅಷ್ಟೇ.
ಓಕೆ, ಯಾವುದೇ ಒಂದು ಆಸೆ ಇದ್ರೂ ಅದು ಅಚೀವ್ ಆಗಬೇಕು, ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ಬೇಕು.
ಆದರೂ ಅಚೀವ್ ಮಾಡಬೇಕಾದ್ರೆ ಸ್ವಲ್ಪ ಹಾರ್ಡ್ ವರ್ಕ್.
ಯಾಕೆಂದ್ರೆ ಇಲ್ಲಿ ಸುಲಭವಾಗಿ ಯಾವುದು ಸಿಗೋದಿಲ್ಲ.
ಹಾಂ,
ಇವತ್ತು ನಾವೇನೋ ಹಾರ್ಡ್ ವರ್ಕ್ ಮಾಡಿದ್ವಿ, ಕಷ್ಟಪಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಮುಂದೊಂದು ದಿನ ಅಚೀವ್ ಆದ್ಮೇಲೆ ನಾವು ಥಿಂಕ್ ಮಾಡ್ಬೋದು, ಎಸ್ ಅವತ್ತು ನಾನು ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೆ ಆ್ಯಂಡ್ ಇವತ್ತು ಅಚೀವ್ ಆಯಿತು ಅಂತ.
ಥಿಂಕ್ ಮಾಡಿ. ಹೌದು.
ಸೊ ಎಸ್, ಇಷ್ಟು ಹೊತ್ತು ನಮ್ಮ ಜೊತೆ ಇದ್ರಿ, ನಿಮ್ಮ ಒಂದು ಬ್ಯೂಟಿಫುಲ್ ಕಲಾ ಜರ್ನಿಯನ್ನು ನಮ್ಮ ಜೊತೆ ತಿಳಿಸಿಕೊಟ್ರಿ. ಸೊ ಇನ್ನು ಮುಂದಕ್ಕೂ ಕೂಡ ಇನ್ನಷ್ಟು ಉನ್ನತವಾದಂತಹ ವೇದಿಕೆಗಳು ನಿಮ್ಮದಾಗ್ಲಿ, ಇನ್ನಷ್ಟು ಕಾರ್ಯಕ್ರಮವನ್ನ ನೀಡ್ತಾ ಬನ್ನಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಶ್ರೇಯಾ ಸುಳ್ಯನ ಪರವಾಗಿ, ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ ಹಾಗೂ ಅಭಿಮತ ವಾಹಿನಿಯ ತಂಡದ ಪರವಾಗಿ ಪ್ರೀತಿಯ ಅಭಿಮಾನದ ಗೌರವದ ಧನ್ಯವಾದಗಳು.
ಧನ್ಯವಾದ.
Thank you.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಪ್ರಕೃತಿ ಪಿ ಶೆಟ್ಟಿ ಇವರ ಅದ್ಭುತವಾದಂತಹ ಒಂದು ಕಲಾ ಜರ್ನಿ. ಇಂತಹದೇ ಒಂದು ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ಪ್ರತಿ ವಾರ ನಿಮ್ಮ ಮುಂದೆ ಬರ್ತೇವೆ. ಆದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕ್ರಮವನ್ನ ವೀಕ್ಷಿಸುವುದರ ಮೂಲಕ ಎಲ್ಲ ಪ್ರತಿಭೆಗಳಿಗೆ ನಿಮ್ಮ ಪ್ರೀತಿಯ ಆಶೀರ್ವಾದವನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ನಾನು ನಿಮ್ಮ ಶ್ರೇಯಾ ಸುಳ್ಯ. ಇದು ಅಭಿಮತ ಜನ ಮನದ ನಾಡಿಮಿಡಿತ. ಧನ್ಯವಾದ.